ಬಿಜೆಪಿ ಆಯಿತು, ಈಗ ಕಾಂಗ್ರೆಸ್ನಿಂದ ಧರ್ಮಸ್ಥಳ ಪರ ಜಾಥಾ. ನೆಲಮಂಗಲ ಶಾಸಕ ಶ್ರೀನಿವಾಸ್ ನೇತೃತ್ವದಲ್ಲಿ ಕಾಂಗ್ರೆಸ್ನಿಂದ ಜಾಥಾ ಅಂತೆ. ಅಪಪ್ರಚಾರ ತಡೆಯಬೇಕು ಅಂತ ಈ ಜಾಥಾ ಮಾಡ್ತೇವೆ, ನಮ್ಮ ಜಾಥಾಗೂ ಸರ್ಕಾರಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಶಾಸಕ ಶ್ರೀನಿವಾಸ್ ಹೇಳ್ತಾರೆ. ನೆಲಮಂಗಲ ಶಾಸಕ ಶ್ರೀನಿವಾಸ್ ನೇತೃತ್ವದಲ್ಲಿ ಕಾಂಗ್ರೆಸ್ ಜಾಥಾ ನಡೆಯಲಿದೆಯಂತೆ. ನಮ್ಮ ಹೋರಾಟ ಧರ್ಮಸ್ಥಳದ ಪರವಾಗಿ ನಿಲ್ಲೋದಕ್ಕೆ. ವಿಧಾನಸೌಧದಲ್ಲಿ ನೆಲಮಂಗಲ ಶಾಸಕ ಶ್ರೀನಿವಾಸ್ ಕೊಟ್ಟಂತ ಹೇಳಿಕೆ ಇದು. ನಾವು ನಡೆಸುವ ಜಾಥಾಗೂ ಸರ್ಕಾರಕ್ಕೂ ಸಂಬಂಧ ಇಲ್ಲ.
ಧರ್ಮಸ್ಥಳಕ್ಕೆ ಈಗ ಚಲೋ ಮಾಡುವಂಥ ಕಾರ್ಯಕ್ರಮಗಳು ಜಾಸ್ತಿ. ಒಂದು ಕಡೆ ಬಿಜೆಪಿ ಅವರು ಮಾಡಿದ್ರು, ಈಗ ಕಾಂಗ್ರೆಸ್ ಕೂಡ ಆ ರೀತಿಯ ಪ್ರಯತ್ನ ಮಾಡ್ತಾರೆ. ಬಹಳ ಮುಖ್ಯವಾಗಿ ನೆಲಮಂಗಲ ಶಾಸಕರಾಗಿ ಶ್ರೀನಿವಾಸ್ ಅವರು ಈ ಒಂದು ಪ್ರಯತ್ನ ಮಾಡಲಿಕ್ಕೆ ಮುಂದಾಗಿದೆ. ನಮ್ಮ ಜೊತೆ ಶ್ರೀನಿವಾಸ್ ಅವರು ಇದ್ದಾರೆ. ಸರ್, ನಿಮ್ಮ ಹೋರಾಟ ಯಾವ ಸ್ವರೂಪದ್ದು, ಧರ್ಮಸ್ಥಳ ಚಲೋ ಯಾಕಾಗಿ?
ನಮ್ಮ ಹೋರಾಟ ನನ್ನ ಕ್ಷೇತ್ರದ ಜನತೆ, ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ನನ್ನ ಹೋರಾಟ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತಿ, ಶಕ್ತಿ ಮತ್ತು ಅದರ ಪವಿತ್ರ ಪೀಠದ ಬಗ್ಗೆ ಅಪಪ್ರಚಾರ ಮಾಡಿ ಅದಕ್ಕೆ ಕಪ್ಪು ಮಸಿ ಬೆಳೀತಕ್ಕಂಥ ಪ್ರಯತ್ನ ಮಾಡ್ತಾ ಇರ್ತ ವಿರುದ್ಧ ನಮ್ಮ ಹೋರಾಟ.
ಸರ್, ಯಾವಾಗ ಈ ಒಂದು ಚಲೋ ಆರಂಭಗೊಳ್ಳುತ್ತೆ, ಯಾವ ಸ್ವರೂಪದಲ್ಲಿರುತ್ತೆ, ಯಾವ ಡಿಮಾಂಡ್ ಇಟ್ಕೊಂಡು ಹೋಗ್ತೀರಿ ಸರ್?
ನಿನ್ನೆ ನಾನು ಕ್ಷೇತ್ರದಲ್ಲಿ ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಹಲವಾರು ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಮಾಧ್ಯಮದ ಸ್ನೇಹಿತರಿಗೆ ನಾನು ಹೇಳಿಕೆಯನ್ನು ನೀಡಿದ್ದೇನೆ. ಒಂದು 150 ಕಾರುಗಳ ಮುಖಾಂತರ ಹೊರಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಬರ್ತಕ್ಕಂಥವ್ರು ನೋಂದಾಯಿಸ್ಕೋಬೋದು ಅಂತೇಳಿ. ನಾನು ನಿನ್ನೆ ಘೋಷಣೆ ಮಾಡಿದ ನಂತರ ಈಗಾಗಲೇ ಇವತ್ತಿಗೆ 200-250 ಹತ್ತತ್ರ ಕಾರುಗಳನ್ನು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಸಾರ್ವಜನಿಕರು ಸೇರಿ ಅಂತಕ್ಕಂಥ ಮಾಹಿತಿ ಬಂದಿದೆ. ನನ್ನ ಮುಖಂಡರು ಮತ್ತು ಕಾರ್ಯಕರ್ತರುಗಳಿಗೆ ಈ ಜವಾಬ್ದಾರಿಯನ್ನು ನಾನು ಕೊಟ್ಟು ಬಂದಿದ್ದೇನೆ. ಅವರು ಆ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ. ಶನಿವಾರ ಅಥವಾ ಭಾನುವಾರ ನಾವು ಅಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಎಲ್ಲ ಓದಕ್ಕಂಥವ್ರಿಗೂ ಅವ್ಯವಸ್ಥೆ ಆಗಬಾರ್ದು, ಎಲ್ಲ ಸುವ್ಯವಸ್ಥಿತವಾಗಿ ಎಲ್ಲ ಏರ್ಪಾಡು ಮಾಡ್ಕೊಂಡು ಮಂಜುನಾಥ ಸ್ವಾಮಿಯ ಹೆಸರಲ್ಲಿ ಜೈ ಮಂಜುನಾಥ ಎಂಬ ಘೋಷಣೆಯೊಂದಿಗೆ ಮಂಜುನಾಥ ಸ್ವಾಮಿಯ ಭಕ್ತಿ, ಶಕ್ತಿ ಮತ್ತು ಆ ಪಾವಿತ್ರತೆ ಉಳಿಸ್ಲಿಕ್ಕೋಸ್ಕರ ನನ್ನ ಕ್ಷೇತ್ರದ ಜನತೆ, ಕಾರ್ಯಕರ್ತರು, ಮುಖಂಡರು ಎಲ್ಲರ ಜೊತೆಗೂಡಿ ನಾನು ಯಾತ್ರೆಯನ್ನು ಕೈಗೊಳ್ತಾ ಇದ್ದೀನಿ.
ನಿಮ್ಮದೇ ಸರ್ಕಾರ ಇರ್ತಕ್ಕಂಥ ನಿಮ್ಮ ಸರ್ಕಾರ SIT ತನಿಖೆಯನ್ನು ಮಾಡ್ತಾ ಇದೆ. ಹೀಗಿರುವಾಗ ನೀವು ಕಾಂಗ್ರೆಸ್ಸಿಗರ ಹೋರಾಟ ಸಹಜವಾಗಿ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯಾಖ್ಯಾನಕ್ಕೆ ಕಾರಣ ಆಗುತ್ತೆ ಸರ್.
ಈ ಸರ್ಕಾರಕ್ಕೂ ನನ್ನ ಹೋರಾಟಕ್ಕೂ ನಾನು ಧರ್ಮಸ್ಥಳ ಪರ ನಿಂತ್ಕೊಳ್ಳೋಕ್ಕೂ ನೀವು ಸಂಬಂಧ ಕಲ್ಪಿಸೋಕ್ಕೆ ಹೋಗಬೇಡಿ. ಇದು ನನ್ನ ಕ್ಷೇತ್ರದ ಜನತೆಯ ಭಾವನೆ, ನನ್ನ ಭಾವನೆ, ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರ ಭಾವನೆಗೋಸ್ಕರ ಮಾಡ್ತಾ ಇದ್ದೀವಿ. ಸರ್ಕಾರ ಇವತ್ತು ಧರ್ಮಸ್ಥಳದ ಪವಿತ್ರತೆಯನ್ನು ಉಳಿಸ್ಲಿಕ್ಕೇನೆ ಅದರ ಸತ್ಯಾಸತ್ಯತೆ, ಅದರ ಬಗ್ಗೆ ಅಪಪ್ರಚಾರ ಆದಾಗ, ಅದ್ರ ಬಗ್ಗೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಬಂದಾಗ ಧರ್ಮಸ್ಥಳದ ಪವಿತ್ರತೆ ಉಳ್ಕೋಬೇಕು, ಧರ್ಮಸ್ಥಳದ ಭಕ್ತಿ ಉಳ್ಕೋಬೇಕು ಅಂತಲೇ SIT ಮಾಡಿದ್ದು. ಈಗ SIT ಮಾಡಿ ತನಿಖೆ ಮಾಡಿದ್ರೆ ತಾನೇ ಗೊತ್ತಾಗೋದು. ಸುಮ್ಮನೆ SIT ಮಾಡಿದಾಗ ಸುಮ್ಮನೆ ಇದ್ರು BJPನವರು. ಸುಮಾರು 15-20 ದಿವಸ ತನಿಖೆ ನಡೀತು. ಈಗ ಅಧಿವೇಶನ ಸ್ಟಾರ್ಟ್ ಆದ ತಕ್ಷಣ ಅದನ್ನು ಪ್ರಚಾರಕ್ಕೆ ತಗೊಳ್ಳೋಕ್ಕೆ ಮಾಡ್ತಾ ಇದ್ದಾರೆ ಹೊರತು ಇದರಲ್ಲಿ ಏನು ಒಳ್ಳೆ ಧಾರ್ಮಿಕ ಉದ್ದೇಶದಿಂದ ಮಾಡಿದರೆ ಒಳ್ಳೆಯದು.
ಬಟ್ ಧಾರ್ಮಿಕ ಉದ್ದೇಶದ ಹೊರತುಪಡಿಸಿ ರಾಜಕಾರಣಕ್ಕೆ ಮಾಡಿದ್ರೆ ಮಾನ್ಯ ವಿರೋಧ ಪಕ್ಷದ ನಾಯಕರುಗಳಿಗೆ ವಿನಂತಿಯನ್ನು ಮಾಡ್ತೀನಿ, ಇದರಲ್ಲಿ ನಾವು ರಾಜಕೀಯ ಮಾಡೋದು ಬೇಡ, ನೀವು ರಾಜಕೀಯ ಮಾಡೋದು ಬೇಡ. ನಾವು ಒಳ್ಳೆ ರೀತಿ ಧರ್ಮಸ್ಥಳಕ್ಕೆ ಒಂದು ನ್ಯಾಯ ಸಿಗಬೇಕು, ಅಪಪ್ರಚಾರ ಆಗಬಾರ್ದು. ಇದಷ್ಟೇ ನನ್ನ ವಿನಂತಿ.
ಸೊ ಇದು ನೆಲಮಂಗಲ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸರ ಒಟ್ಟಾರೆ ಪ್ರಯತ್ನ. ಅಂದರೆ ಧರ್ಮಸ್ಥಳದ ಪರವಾಗಿ, ಧರ್ಮಸ್ಥಳದ ವಿರುದ್ಧವಾಗಿ ನಡೀತಾರೆ ಷಡ್ಯಂತ್ರಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾಗಿರುವಂಥ ಜಾಥವನ್ನು ಹಮ್ಮಿಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಶ್ರೀನಿವಾಸ್ ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮುನಿ ಜೊತೆ ಆನಂದ್ ಪಿ ಬೈದಮನೆ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.